ಫ್ರೆಂಡ್ಸ್, ಇವತ್ತು ತುಂಬ ಸಾಫ್ಟಾಗಿ ಚಪಾತಿ ಮಾಡೋದು, ಹಾಗೆ ಅದಕ್ಕೊಂದು ಕರ್ಡ್ ಹಾಲು ಕೂಡ ಮಾಡ್ತಾ ಇದ್ದೇನೆ ನಾನು. ತುಂಬ ಚೆನ್ನಾಗಿರೋ ಒಂದು ಕಾಂಬಿನೇಷನ್ ಅದಕ್ಕೆ. ತುಂಬ ಜನರದ್ದು ಕಂಪ್ಲೇಂಟ್ ಇದೆ, ಸಾಫ್ಟಾಗಿ ಬರೋದಿಲ್ಲ, ಸಾಫ್ಟಾಗಿ ಬರೋದಿಲ್ಲ, ಅದು ಮತ್ತೆ ನಾರಿನ ಥರ ಆಗುತ್ತೆ, ಗಟ್ಟಿಯಾಗುತ್ತೆ ಅಂತ. ಅದಕ್ಕೆ ಈಸಿ ಟ್ರಿಕ್ಸ್ ಯಾವುದಂದರೆ, ನಾವು ರಾತ್ರಿ ಉಳಿದ ಅನ್ನ ಉಂಟಲ್ಲ, ಅದನ್ನು ಹಾಕು ಹಾಕಿ ಗ್ರೈಂಡ್ ಮಾಡ್ಕೋಬೇಕು. ಅದನ್ನು ಹಾಕಿದರೆ ಆಯಿತು. ನಾನಿಲ್ಲಿ ಎರಡು ಕಪ್ಪು ಅನ್ನ ತಗೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಅದನ್ನು. ನಾನು ಎರಡು ಕಪ್ ಯಾಕೆಂದರೆ ಇಲ್ಲಿ ನಾನು ಅರ್ಧ ಕೆ ಜಿ ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಅರ್ಧ ಕೆ ಜಿಗೆ ನಾನು ಎರಡು ಕಪ್ಪು ಹಾಕಿದ್ದೇನೆ. ಒಂದೂವರೆ ಎರಡು ಕಪ್ಪು ಸಾಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಎರಡು ಚಮಚ ತೆಂಗಿನ ಎಣ್ಣೆ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಗ್ರೈಂಡ್ ಮಾಡಿದ್ದೇವಲ್ಲ ಅನ್ನ, ಅದನ್ನು ಹಾಕಿ ಪುನಃ ಒಮ್ಮೆ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಚಪಾತಿ ಹಿಟ್ಟು ಕಲಸಬೇಕು. ಚಪಾತಿ ಹಿಟ್ಟನ್ನು ಎಷ್ಟು ನಾದ್ತೇವೆ ಅಷ್ಟು ಚೆನ್ನಾಗಿ ಬರುತ್ತೆ ಅದು. ನೋಡಿ, ನಾನು ರೈಸ್ ಹಾಕ್ತಾ ಇದ್ದೇನೆ ಗ್ರೈಂಡೆಡ್. ಅದನ್ನು ಚೆನ್ನಾಗಿ, ಅಂದರೆ ನಾವು ಚಪಾತಿ ಹಿಟ್ಟಿನ ಕ ಅದಕ್ಕೆ ಕಲಸಬೇಕು ಅದನ್ನು ಸ್ವಲ್ಪ ಸ್ವಲ್ಪ. ಇದು ನೀರು ಸ್ವಲ್ಪ ಹಾಕಬೇಕಾಗುತ್ತೆ, ಅದರದ್ದೇ ಸ್ವಲ್ಪ ನೀರು ಹಾಕಿದರೆ ಆಯಿತು. ಗ್ರೈಂಡ್ ಮಾಡಿದ್ದೇವಲ್ಲ ಅದರದ್ದೇ. ನೋಡಿ, ಈಗ ಆಗ್ತಾ ಬಂತು. ಅದನ್ನು ಚೆನ್ನಾಗಿ ಕೈಯಲ್ಲಿ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಚೆನ್ನಾಗಿ ನಾದಬೇಕು. ನೋಡಿ, ಇವಾಗ ಆಗ್ತಾ ಬಂತು. ಇವಾಗ ಅದಕ್ಕೊಂದು ನಾನು ಎಲೆ ಮುಚ್ತಾ ಇದ್ದೇನೆ. ಒಂದು ಹತ್ತು ನಿಮಿಷ ಹಾಗೆ ಇರಲಿ, ಹತ್ತು ಹದಿನೈದು ನಿಮಿಷ. ಆಮೇಲೆ ನಾವು ಚಪಾತಿ ಮಾಡಿದರೆ ಆಯಿತು. ಅದಕ್ಕೆ ಮುಂಚೆ ನಾವೊಂದು ಗ್ರೇವಿ ಮಾಡುವ. ನೋಡಿ, ಅದಕ್ಕೆ ನಾನು ಒಂದು ಈರುಳ್ಳಿ ಮತ್ತೊಂದು ಟೊಮೆಟೊ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ನೀರು ಹಾಕದೆ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನೋಡಿ, ಪೇಸ್ಟ್ ಆಯಿತು. ಇಷ್ಟಾದರೆ ಸಾಕು. ಇವಾಗ ಇನ್ನೊಂದು ಪಾತ್ರೆಗೆ ನಾನು ಅರ್ಧ ಲೀಟ್ರ್ ಮೊಸರು ತಗೊಂಡಿದ್ದೇನೆ. ಅದಕ್ಕೆ ಒಂದು ಚಮಚ, ಅರ್ಧ ಲೀಟ್ರ್ ಸಾಕು, ಒಂದು ಚಮಚ ಅಚ್ಚ ಖಾರದ ಹುಡಿ, ಆಮೇಲೆ ಧನಿಯಾ ಹುಡಿ ಒಂದು ಚಮಚ, ಒಂದು ಅರ್ಧ ಚಮಚ ಜೀರಿಗೆ ಪೌಡ್ರು, ಆಮೇಲೆ ಒಂದು ಚಮಚ ಗರಂ ಮಸಾಲ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಆಯಿತು. ನಾವಿವಾಗ ಮೊದಲೇ ಬೇಯಿಸಬೇಕು ಇದನ್ನು, ಬಟಾಟೆಯನ್ನು. ನೋಡಿ, ಆಲೂಗಡ್ಡೆಯನ್ನು ಅದರ ಸಿಪ್ಪೆ ಎಲ್ಲ ತೆಗಿಬೇಕು. ಬೇಯಿಸಿದಾದ್ಮೇಲೆ ತುಂಬ ಚೆನ್ನಾಗಿ ಸಿಪ್ಪೆ ಬರುತ್ತೆ. ಇನ್ನೊಂದು ಬಾಣಲೆಗೆ ಒಂದು ಎರಡು ಚಮಚ ನಾನು ತೆಂಗಿನೆಣ್ಣೆ ಹಾಕೋತಾ ಇದ್ದೇನೆ. ಆಮೇಲೆ ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲ್ಲ ಹಾಕಿದರೆ ಆಯಿತು. ಇವಾಗ ಈರುಳ್ಳಿ ಮತ್ತು ಒಂದು ಈರುಳ್ಳಿ, ಆಮೇಲೆ ಒಂದು ಕಾಯಿ ಮೆಣಸು ತಗೊಂಡಿದ್ದೇನೆ, ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ. ಅದನ್ನು ಕೂಡ ಚೆನ್ನಾಗಿ ಬಾಡಿಸಬೇಕು ಸ್ವಲ್ಪ, ಅದರದ್ದು ಹಸಿ ವಾಸನೆ ಹೋಗಬೇಕು. ಇವಾಗ ಅರ್ಧ ಟೀ ಸ್ಪೂನ್ ನಾನು ಅರಶಿನ ಹಾಕೋತಾ ಇದ್ದೇನೆ. ಹಾಗೆ ಒಂದು ಟೀ ಸ್ಪೂನ್ ಜಿಂಜರ್ ಗಾರ್ಲಿಕ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೇನೆ. ಅದು ಕೂಡ ಸ್ವಲ್ಪ ಮಿಕ್ಸ್ ಆಗಬೇಕು. ಹಾಗೆ ಇವಾಗ ನಾನು ಈರುಳ್ಳಿ ಮತ್ತು ಟೊಮೆಟೊದ್ದು ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ. ಅದರದ್ದು ಕೂಡ ಹಸಿ ವಾಸನೆ ಹೋಗಬೇಕು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೇನೆ. ನೋಡಿಕೊಂಡು ಹಾಕಿ ಉಪ್ಪು. ನಾವು ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇವಲ್ಲ. ಇವಾಗ ನಾವು ಮೊಸರಿನ ಮಿಕ್ಷ ಮಿಕ್ಸರ್ ಇದೆಯಲ್ಲ, ಅದನ್ನು ಹಾಕೋಬೇಕು.
ಅದನ್ನು ಹಾಕಿದ ಮೇಲೆ ಅದರ ಮೊಸರಿದ್ದು ಕೂಡ ರಾ ಸ್ಮೆಲ್ ಹೋಗಬೇಕು, ಹಸಿ ವಾಸನೆ ಹೋಗಬೇಕು. ಅದಕ್ಕೆ ಎಷ್ಟು ಬೇಕು ನೀರು ಸ್ವಲ್ಪ ಹಾಕ್ಕೊಳ್ಳಿ. ನಾನು ನೀರು ಹಾಕೋತಾ ಇದ್ದೇನೆ ಸ್ವಲ್ಪ, ಅಂದರೆ ಜಾಸ್ತಿ ದಪ್ಪ ಆಗೋದು ಬೇಡ. ಅಂದರೆ ನಾವು ಆಲೂಗಡ್ಡೆ ಹಾಕುವಾಗ ಕೂಡ ಅದು ಸ್ವಲ್ಪ ದಪ್ಪ ಆಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ ನಾನು. ಹಾಗೆ ನೀರು ಹಾಕೊಂಡಾಗ ಸ್ವಲ್ಪ ಉಪ್ಪು ಕೂಡ ನೋಡ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಕೊಳ್ಳಬೇಡಿ. ಯಾಕಂದರೆ ಆಲೂಗಡ್ಡೆಗೆ ನಾವು ಆಲ್ರೆಡಿ ಹಾಕಿರ್ತೇವೆ, ಇದಕ್ಕೆ ಮಿಕ್ಸರ್ಗೆ ಸ್ವಲ್ಪ ಉಪ್ಪು ಆದರೆ ಆಯಿತು. ಒಂದು ಐದು ನಿಮಿಷ ಕುದಿ ಬರೋದಕ್ಕೆ ಬಿಡೋಣ. ನೋಡಿ ಕುದಿ ಬರ್ತಾ ಇದೆ. ಕುದಿ ಬರ್ತಾ ಇರಬೇಕಾದ್ರೆ ನಾವು ಆಲೂಗಡ್ಡೆ ಹಾಕಿದರೆ ಆಯಿತು. ಇಲ್ಲಿಗೆ ನಮ್ಮದು ಆಲೂಗಡ್ಡೆ ಕೂಡ ಒಂದು ಕುದಿ ಬಂದರೆ ಅಲ್ಲಿಗೆ ನಮ್ಮದು ಗ್ರೇವಿ ರೆಡಿ ಆಗುತ್ತೆ. ಮೊದಲು ನಾವು ಏನು ಮಾಡಬೇಕಂದ್ರೆ ಇದು ಹಸಿ ವಾಸನೆ ಎಲ್ಲ ಅದರದ್ದು ಹೋಗಬೇಕು, ಮೊಸರಿದ್ದು ಕೂಡ ಹಸಿ ವಾಸನೆ ಹೋಗಬೇಕು. ಇಲ್ಲಾಂದರೆ ನಾವು ತಿನ್ನುವಾಗ ಸ್ವಲ್ಪ ಹಸಿ ಹಸಿ ಸ್ಮೆಲ್ ಬರೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಇದು ಚೆನ್ನಾಗಿ ಸ್ವಲ್ಪ ಕುದಿ ಬಂದರೆ ಸಾಕು. ಆಮೇಲೆ ಕುದಿ ಬರ್ತಾ ಇದೆ ನೋಡಿ. ಇವಾಗ ನಾನು ಸ್ವಲ್ಪ ಕಸೂರಿ ಮೇಥಿ ಹಾಕ್ತಾ ಇದ್ದೀನಿ. ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಹಾಕಿ, ಹಾಗೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದರೆ ಇಲ್ಲಿಗೆ ನಮ್ಮದು ಗ್ರೇವಿ ರೆಡಿ ಆಯಿತು. ಕರ್ಡ್ ಹಾಲು ಗ್ರೇವಿ ರೆಡಿ ಆಯಿತು. ಕರ್ಡ್ ಅಂದರೆ ಅದೇ ದಹಿ ಹಾಲು ಅಂತ ಹೇಳ್ತೀವಲ್ಲ, ದಹಿ ಅಂದರೆ ಮೊಸರು. ಇವಾಗ ನಾವು ಚಪಾತಿ ಮಾಡುವ. ಚಪಾತಿ ನೋಡಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದರೆ ಅದರದ್ದು ಹಿಟ್ಟು ಚೆನ್ನಾಗಿ ಬಂದಿದೆ. ಇವಾಗ ಅದನ್ನು ಸ್ವಲ್ಪ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡಿದ ಮೇಲೆ ನಾವು ಚಪಾತಿ ಲಟ್ಟಿಸೋದು ಅಷ್ಟೇ. ಚಪಾತಿ ಮಾಡುವಾಗ ಸ್ವಲ್ಪ ಗೋಧಿ ಹಿಟ್ಟೆಲ್ಲ ಹಾಕಿ ಆಮೇಲೆ ಚಪಾತಿ ಲಟ್ಟಿಸಿದರೆ ಆಯಿತು. ಕೆಲವೊಮ್ಮೆ ಅದು ಲಟ್ಟಿಸುವಾಗ ಬರೋದಿಲ್ಲ ನೋಡಿ, ಅದಕ್ಕೆ ಅಂಟಿಕೊಂಡು ಅಂಟಿಕೊಳ್ಳುತ್ತಲ್ಲ, ಆವಾಗ ನಾವು ಸಟ್ಟುಗ ಇದೆಯಲ್ಲ ಅದರಿಂದ ತೆಗೆದ್ರೆ ಆಯಿತು. ನೋಡಿ ಅಲ್ಲಿ ಸ್ವಲ್ಪ ಅಂಟಿಕೊಳ್ತಾ ಇದೆ, ಸ್ವಲ್ಪ ಹುಡಿ ಕಡಿಮೆ ಆಯ್ತಲ್ಲ ನೋಡಿ. ಸಟ್ಟುಗದಲ್ಲಿ ಸ್ವಲ್ಪ ಎಬ್ಬಿಸಿದರೆ ಚೆನ್ನಾಗಿ ನೀಟಾಗಿ ಎದ್ದು ಬರುತ್ತೆ ನೋಡಿ. ಇವಾಗ ಅದನ್ನು ಕಾಯಿಸಿದರೆ ಆಯಿತು. ನಿಮಗೆ ಬೇಕಾದರೆ ಅದಕ್ಕೆ ಎಣ್ಣೆ ಹಾಕೋಬಹುದು, ಇಲ್ಲ ಎಣ್ಣೆ ಹಾಕದೆ ಕೂಡ ಮಾಡ್ಕೋಬಹುದು. ಅಂದರೆ ಎಷ್ಟು ಸಾಫ್ಟಾಗಿರುತ್ತೆ ಅಂದರೆ ಸಂಜೆ ತನಕ ಸಾಫ್ಟಾಗಿರುತ್ತೆ, ನಿಮಗೆ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವೆಲ್ಲ ಇಡ್ಲಿ ದೋಸೆಗೆಲ್ಲ ಅನ್ನ ಹಾಕೋತೇವಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬರುತ್ತಲ್ಲ ಅದು. ಹಾಗೆ ಅದು ಹಾಗೆ ಇದಕ್ಕೆ ಚಪಾತಿ ಕೂಡ ಅದನ್ನು ಹಾಕಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಯಾರು ಕೂಡ ಬಹುಶಃ ಇಲ್ಲಿ ತನಕ ಮಾಡಿಲ್ಲ ಅಂತ ಕಾಣುತ್ತೆ. ನಾನೊಂದು ಪ್ರಯೋಗ ಮಾಡಿ ನೋಡಿದ್ದು, ತುಂಬ ಚೆನ್ನಾಗಿ ಬಂತು. ಎಲ್ಲರೂ ತುಂಬ ಚೆನ್ನಾಗಿ ಆಗಿದೆ ಅಂತ ಹೇಳಿದರು. ಮನೆಯಲ್ಲೆಲ್ಲರಿಗೂ ತುಂಬ ಇಷ್ಟ ಆಯಿತು. ನೋಡಿ ನಾನಿದು ಎಣ್ಣೆ ಹಾಕಿಲ್ಲ, ಎಣ್ಣೆ ಹಾಕದೆ ಕೂಡ ಮಾಡ್ಬೋದು. ಎಣ್ಣೆ ಹಾಕಿದರೆ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಸ್ವಲ್ಪ ಎಣ್ಣೆ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕಿ ಮಾಡಿದ್ದೇನೆ, ಹಾಕದೆ ಕೂಡ ಮಾಡಿದ್ದೇನೆ. ನೋಡಿ ಹಾಕಿದರೂ ಚೆನ್ನಾಗಿ ಬರುತ್ತೆ, ಪರವಾಗಿಲ್ಲ. ಇಲ್ಲ ನೀವು ತವಾಗೆ ಕೂಡ ಸ್ವಲ್ಪ ಎಣ್ಣೆ ಹಾಕಿ ಮಾಡ್ಬೋದು. ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ ನೋಡಿ, ತುಂಬ ಮೆತ್ತಗೆ ಸಾಫ್ಟ್. ನೀವೊಮ್ಮೆ ಮಾಡಿ ನೋಡಿ, ಅನ್ನ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅನ್ನ ಎಲ್ಲ ರಾತ್ರಿ ಎಲ್ಲ ಉಳಿದದನ್ನೆಲ್ಲ ಬಿಸಾಕಬೇಡಿ, ಈ ಥರ ಎಲ್ಲ ಯೂಸ್ ಮಾಡ್ಬೋದು ನೋಡಿ. ಹಾಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.